Hi friends, welcome to my channel. ಈ ವ್ಲಾಗ್ ಬಂದು ಶುಕ್ರವಾರದ್ದು. ಇನ್ನು ಶುಕ್ರವಾರ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನು ಆರಾಮ್ಸೆ ಕೂತ್ಕೊಂಡ್ಬಿಟ್ಟು ತಲೆಯಲ್ಲಿ ಏನು ನೋಡ್ಸ್ಕೊತಾ ಇದ್ದೀನಿ. ಇನ್ನು ನನ್ನ ತಲೆಯಲ್ಲಂತೂ ಯಾವಾಗಲೂ ಏನು ಇದ್ದೇ ಇರುತ್ತೆ, ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಕೂಡ ಅದು ಯಾವ ಥರ ಬರುತ್ತೆ ಅನ್ನೋದೇ ಅರ್ಥ ಆಗ್ತಾ ಇರಲ್ಲ. ಅದಕ್ಕೋಸ್ಕರ ಇನ್ನು ಪವಿತ್ರ ಎಲ್ಲ ಕ್ಲೀನ್ ಮಾಡ್ತೀನಿ ಬರಕ ಸೀರ್ಗಿನ ಇದ್ದಾವೆ ಅಂತೇಳ್ಬಿಟ್ಟು ಇನ್ನು ತಲೆಯಲ್ಲಿ ನೋಡ್ತಾ ಇದ್ದಾಳೆ. ಈಗ ಗಾಳಿ ಕಾಲ ಆಗಿರೋದ್ರಿಂದ ಕೂಡ ಸಖತ್ತು ಏನು ಬೀಳ್ತಾನೆ ಇರುತ್ತೆ. ಅದನ್ನು ಎಷ್ಟು ನಾನು ಸೀರಣಿಕೆ ತೊಗೊಂಡ್ಬಿಟ್ಟು ಸೀರಿಸ್ಕೊಂಡ್ರು ಕೂಡ ಅದು ಬರ್ತಾನೆ ಇರುತ್ತೆ. ಅದು ಏನೂ ಮಾಡೋದಕ್ಕಾಗೋದಿಲ್ಲ, ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಕೆಲವ್ರಿಗೆ ಹೊಸಬ್ರಿಗಂತೂ ಒಂದು ತಲೇಲಿ ಒಂದು ಏನಿದ್ರೂ ಸಾಕು, ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಅದೆಷ್ಟೊತ್ತಿಗೆ ನಾವು ತಲೆಯಿಂದ ಓಡಿಸೋಣ ಅನ್ನೋಷ್ಟು ಇದಾಗ್ತಾ ಇರುತ್ತೆ. ಕೆಲವ್ರಿಗೆ ಅಭ್ಯಾಸ ಇರೋದಿಲ್ಲ. ನನಗಂತೂ ಸ್ವಲ್ಪ ಅಭ್ಯಾಸ ಇದೆ. ಅಂದರೆ ಫಸ್ಟು ಚಿಕ್ಕ ಹುಡುಗಿದ್ದಾಗಿಂದ ಕೂಡ ನಮಗೆ ತಲೆಯಲ್ಲಿ ಏನು ಬರ್ತಾನೆ ಇರುತ್ತೆ, ಹಾಗಾಗಿ ಅಷ್ಟೊಂದೇನು ಇದು ಮಾಡ್ಕೊಳ್ಳಲ್ಲ. ಇನ್ನು ಅದಕ್ಕೆ ಕೂತ್ಕೊಂಡಿದ್ದೀವಿ ಇವಾಗ ಇಬ್ಬರು ತಲೆ ಬಾಚ್ಕೊಂಡು ಹಂಗೆ ಸ್ವಲ್ಪ ಏನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಅತ್ತೆ ಕೂಡ ಮನೆ ಹತ್ರ ಇದ್ದರು, ಅತ್ತೆ ಬೀಡಿ ಕೆಲಸ ಮಾಡ್ಕೊತಾ ಇದ್ದರು. ಇನ್ನು ನಮ್ಮ ಚಿಕ್ಕಮ್ಮನ ಮಗ ಬಂದಿದ್ದ, ಇಲ್ಲ ಪಕ್ಕದ ಮನೆಯೇ ಅವ್ರ ಮನೆ, ದೂರ ಏನಿಲ್ಲ. ಅವನಷ್ಟೇ ಡಿಗ್ರಿ ಓದ್ತಾ ಇದ್ದಾನೆ. ಆದರೂ ಕೂಡ ನಮ್ಮ ಜೊತೆ ತುಂಬ ಹೆಂಗೆ ಯಾವ ಥರ ಅಂದರೆ ಸ್ವಂತ ಅಕ್ಕ ತಂಗಿ ಥರ ಅವನು ನಮಗೆ ಇದು ಮಾಡ್ತಾ ಇರ್ತಾನೆ. ತುಂಬ ಚೆನ್ನಾಗಿದೆ ನಮ್ಮ ಬಾಂಡಿಂಗ್ ಮಾತ್ರ. ಚಿಕ್ಕ ಮಕ್ಳ ಥರ ಆಡ್ತಾ ಇರ್ತಾನೆ ಮನೆ ಹತ್ರ ಬಂದರೆ. ಹಿಂಗೆ ಏನಾದರೂ ಒಂದು ಗಿಡದಲ್ಲಿ ಹೂವು ಇದ್ದರೆ ಹೂವು ತೊಗೊಳ್ಳೋದು, ಮುಡ್ಸೋದು, ತಗೊಳಕ್ಕೆ ಮುಡ್ಕೊಳಕ್ಕೆ ಅನ್ನೋದು, ಏನೋ ಒಂಥರ ಚೆನ್ನಾಗಿ ಅವನು ಅದನ್ನು ಹೇಳೋಕ್ಕಾಗಲ್ಲ ಫೀಲಿಂಗು ನಮಗೆ, ಆ ಥರ ಚಿಕ್ಕ ಹುಡ್ಗನ ಥರ ಮಾಡ್ತಾ ಇರ್ತಾನೆ. ಇನ್ನು ಪವಿತ್ರ ನನಗೆ ತಲೆ ಬಾಚ್ತಾ ಇದ್ದರೆ ಪವಿತ್ರಾಗೆ ಅವ್ನು ತಲೆ ಬಾಚಿ ಜಡೆ ಹಾಕ್ತಾ ಇರ್ತಾನೆ. ಅಷ್ಟಿಷ್ಟ ಅವನಿಗೆ. ಅವನಿಗೂ ಒಬ್ಬ ಅಕ್ಕ ಇದ್ದಾಳೆ, ಸ್ವಂತ ಅಕ್ಕ, ಮದುವೆ ಆಗಿದೆ ಅವಳಿಗಾಗ್ಲೇ. ಒಂಥರ ಅವರು ಅದು ಹೇಳ್ತಿದ್ದೀನಲ್ವ, ಅದು ಹೇಳೋದಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಅಷ್ಟು ಚೆನ್ನಾಗಿ ಏನೋ ಒಂದು ಚಿಕ್ಕ ಮಕ್ಳ ಥರ ನೋಡ್ಕೊತಾ ಇರ್ತಾನೆ. ಹೆಣ್ಮಕ್ಳಂದ್ರೆ ಅವ್ನಿಗೆ ತುಂಬ ಇಷ್ಟ. ಈ ಥರ ಅಕ್ಕ ತಂಗಿಯರಂತಂದ್ರೂ ಭಾಳ ಇದು, ಯಾವಾಗಲೂ ಬರ್ತಾ ಇರ್ತಾನೆ ಮನೆ ಹತ್ರ, ಕಾಮಿಡಿ ಮಾಡ್ಕೊಂಡು ಬಂದುಬಿಟ್ಟು ಬಾಕ ಹೋಗೋಣ ಮನೆ ಹತ್ರ, ನಮ್ಮ ಮನೆಗೆ ಬರ್ರಿ ಹೋಗೋಣ, ಅತ್ತೆ ಕರ್ಕೊಂಡು ಹೋಗ್ತೀನಿ ನಮ್ಮ ಅಕ್ಕರ್ನ ಅನ್ನೋದು, ಆ ಥರ ಎಲ್ಲ ಅವನು ಒಂಥರ ಚೆನ್ನಾಗಿ ಇದು ಮಾಡ್ತಾ ಇರ್ತಾನೆ. ತುಂಬ ಖುಷಿ ಆಗುತ್ತಪ್ಪ ನಿಜವಾಗ್ಲೂ ಅವನ ಜೊತೆ ಟೈಮ್ ಕಳೆಯೋದಕ್ಕೆ. ಇನ್ನು ಎಕ್ಸಾಮ್ ಇದೆ ಅವನಿಗೆ, ಸ್ವಲ್ಪ ಎಕ್ಸಾಮ್ಗೆ ಓದ್ಕೊಳ್ಳಿ ಅಂತೇಳ್ಬಿಟ್ಟು ರಜೆ ಕೊಟ್ಟಿದ್ರಂತೆ, ಹಿಂಗೆ ಮನೆ ಹತ್ರ ಬಂದಿದ್ದ. ಹಂಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸ್ವಲ್ಪ ಹೊತ್ತು ನಕ್ಕೊಂತ ಹಂಗೆ ಕೂತ್ಕೊಂಡಿದ್ವಿ. ಅತ್ತೆಗೆ ಒಂದು ಫೋನ್ ಬಂತು, ಮಾತಾಡ್ತಾ ಇದ್ರು ಅತ್ತೆ ಬಂದು. ಇನ್ನು ಇಲ್ಲಿ ಬಂದುಬಿಟ್ಟು ಬಾಕ ಲಡ್ಡಾದರೂ ಮಾಡೋಣ ಅಂತೇಳ್ಬಿಟ್ಟು ಕರ್ಕೊಂಬಂದೆ ಒಳಗಡೆ. ಇನ್ನು ಮಿಲಿಟ್ ಪೌಡ್ರ್ ಇತ್ತಲ್ವ ಲಡ್ಡು ಮಾಡೋದು, ಅದನ್ನು ಮಾಡೋಣ ಅಂತೇಳ್ಬಿಟ್ಟು ಯಾವಾಗಲೂ ಅಷ್ಟೇ ಈ ಥರ ಸ್ವಲ್ಪ ಮಧ್ಯಾಹ್ನ ಟೈಮು ಮಾಡ್ಕೊಂಡು ತಿಂತಾ ಇರ್ತೀವಕ್ಕ ನಾವು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾನೆ. ಇನ್ನು ನಾನು ಹೇಳ್ತಾ ಇದ್ದೆ, ನನಗೂ ಕೂಡ ತುಂಬ ಇಷ್ಟ ಆಗಿಬಿಟ್ಟಿದೆ ಟೇಸ್ಟು, ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಏನು ಮಾಡೋಣ, ನಮ್ಮೂರಲ್ಲಿ ಸಿಗೋದಿಲ್ಲ ಇದು ಅಂತ ಹೇಳ್ತಾ ಇದ್ದೆ. ಚಿಕ್ಕ ಮಕ್ಕಳಿದ್ರೆ ಕೊಡ್ತಾರೆ, ಬಟ್ ಚಿಕ್ಕ ಮಕ್ಕಳಿಲ್ಲಲ್ವ, ಅದಕ್ಕೆ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದೆ. ಇನ್ನು ಮಸ್ತ್ ಇದೆ ತೊಗೊಂಡೋಗಕ್ಕ ಊರಿಗೆ ಅಂತೇಳ್ಬಿಟ್ಟು ಹೇಳ್ತಾ ಇದ್ದ. ಸರಿ ಅಂತೇಳ್ಬಿಟ್ಟು ಇನ್ನು ಅದಕ್ಕೆ ಸ್ವಲ್ಪ ಬಿಸಿನೀರು ಕಾಯಿಸ್ಬೇಕು. ಅದರಲ್ಲೆಲ್ಲ ಪ್ರೊಸೆಸ್ ಕೊಟ್ಟಿದ್ದಾರೆ ಯಾವ ಥರ ಲಡ್ಡು ಮಾಡಬೇಕು ಅಂತೇಳ್ಬಿಟ್ಟು. ಅದು ಜಾಸ್ತಿ ಹೊತ್ತು ಇಡೋ ಹಾಗಿಲ್ಲ, ಅವಾಗ ಕಲಿಸ್ಕೊಂಡು ಆವಾಗಲೇ ತಿಂದು ಮುಗಿಸ್ಬೇಕು, ಅದನ್ನು ಹಂಗೆ ಇಡೋ ಹಾಗಿಲ್ಲ ಅಂತ ಕೂಡ ಅದರಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಆ ಥರ ಎಲ್ಲ ಮಾಡ್ತಾಯಿದ್ದೀವಿ. ಇನ್ನು ಅದರಲ್ಲಿ ಬೇರೆ ಬೇರೆ ಇದೆಲ್ಲ ಮಾಡ್ಬೋದು. ಇನ್ನು ನಮ್ಮ ಪವಿತ್ರ ಒಂದು ಸತಿ ದೋಸೆ ಮಾಡಿದ್ಲು ಅಂತ, ದೋಸೆ ಮಾಡಿದ್ದೆ ಚೆನ್ನಾಗಿತ್ತು ದೋಸೆ ಅಂತ. ಇದರಲ್ಲಿ ರೊಟ್ಟಿ ಕೂಡ ಮಾಡ್ಬೋದು ಅನಿಸುತ್ತೆ, ಟ್ರೈ ಮಾಡಬೇಕು. ಇನ್ನು ಇಲ್ಲಿ ಟ್ರೈ ಮಾಡೋದಕ್ಕಾಗೋದಿಲ್ಲ, ಅಲ್ಲಿ ಊರಲ್ಲಿ ಚಿಕ್ಕಮ್ಮ ಐತಲ್ಲ, ಚಿಕ್ಕಮ್ಮನ ಕೊಟ್ರಂತೂ ಸಖತ್ತು ಮಾಡುತ್ತೆ ಅಮ್ಮ. ಅದಕ್ಕೋಸ್ಕರ ಇಲ್ಲ ದೋಸೆ ಆದರೂ ಹಾಕ್ಬೋದು, ಇಲ್ಲ ಈ ಥರ ಉಂಡೆ ಕಟ್ಕೋಬೋದು. ಇಲ್ಲ ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ತುರಿದಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಇನ್ನು ಕರ್ಜಿಕಾಯಿ ತುರಿಯೋರು ಕೂಡ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ, ಅದಂತೂ ಅಂದ್ಕೊಂಡಿದ್ದೀನಿ ಊರಿಗೆ ಹೋದ ತಕ್ಷಣ ಮಾಡಬೇಕು ಅಂತೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಇದು ಹಿಟ್ಟೆ ತೊಗೊಂಡು ಎಷ್ಟು ಬೇಕಷ್ಟು ನಮಗೆ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ನೀಟಾಗಿ ಕಲಸೋದಷ್ಟೇ. ಈ ಥರ ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಬೇಕು, ಯಾಕಂದರೆ ಇದು ಸ್ವಲ್ಪ ರವೆ ರವೆ ಥರ ಇರುತ್ತೆ, ಅದಕ್ಕೋಸ್ಕರ. ಇನ್ನು ರವೆ ಕೂಡ ಮಿಕ್ಸ್ ಮಾಡಿರ್ತಾರೆ ಅನಿಸುತ್ತೆ. ಸ್ವಲ್ಪ ಹಸಿಟ್ಟು ತಿಂದರೆ ಒಂಥರ ರವೆ ರವೆ ತಿನ್ನೋ ಥರ ಅನಿಸುತ್ತೆ. ಇನ್ನು ಸಕ್ಕರೆ ಕೂಡ ಎಲ್ಲ ಹಾಕಿರ್ತಾರೆ, ಪ್ರತಿಯೊಂದು ಐಟಮು ಹಾಕಿದ್ದಾರೆ. ಒಳ್ಳೊಳ್ಳೆ ಪ್ರೋಟೀನ್ ಅಂಶನೇ ಇದೆ ಇದರಲ್ಲಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚಪಾತಿ ಹಿಟ್ಟಿನ ಥರ ಸ್ವಲ್ಪ ಕಲಿಸ್ಬೇಕು. ಕಲಿಸ್ಬಿಟ್ಟು ಒಂದು ನಿಮಿಷ 2 ನಿಮಿಷ ಹಂಗೆ ಬಿಟ್ಬಿಡ್ಬೇಕು, ಒಂದು ಸ್ವಲ್ಪ ಅದೆಲ್ಲ ಮಿಕ್ಸ್ ಆಗೋವರೆಗೂ. ಆಮೇಲೆ ತಿನ್ನಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ನಾನು ಡೈಲಿ ಕೂಡ ಮಧ್ಯಾಹ್ನ ಮಧ್ಯಾಹ್ನ ತಿಂತಾ ಇರ್ತೀನಿ. ಇನ್ನು ಅಲ್ಲಿ ಹೋಗ್ಬಿಟ್ಟು ನಮ್ಮ ಪವಿತ್ರಗೆ ನಮ್ಮ ಅತ್ತೆ ಕೊಡ್ತಾಯಿದ್ದಾರೆ, ಅವರು ಇಲ್ಲಪ್ಪ ನನಗೆ ಬೇಡಪ್ಪ ನಾನು ತಿನ್ನಲ್ಲಪ್ಪ ಅಂತ ಹೇಳ್ತಾ ಇದ್ದಾರೆ. ಅವ್ರು ಈ ಥರ ಉಂಡೆ ಮಾಡ್ಕೊಂಡು ತಿನ್ನಲ್ಲಂತೆ, ಬಿಡ್ತಾ ಇಲ್ಲ, ಸುಮ್ಮನೆ ಬಾಯಲ್ಲಿ ಇಡೋಕೆ ಹೋಗ್ತಾ ಇದ್ದಾನೆ. ಬೇಡ ಕಣೋ ನನಗೆ ಬೇಡ ಕಣೋ, ನೀವೇ ತಿನ್ನಿರಿ ನೀವೇ ತಿನ್ನಿರಿ ಅಂತ ಹೇಳ್ತಾ ಇರುತ್ತೆ, ಹೇಳ್ತಾ ಇದ್ಲು. ಇನ್ನು ಸಖತ್ತು ಒಂಥರ ನಗು ಅಂದ್ರೆ ನಗು, ಆ ಥರ ತಿನ್ನಲ್ಲ ತಿನ್ನಲ್ಲ ಅನ್ನೋರಿಗೆ ಫೋರ್ಸ್ ಮಾಡಿದ್ರಂತೂ ಒಂಥರ ಖುಷಿನೇ ಬೇರೆ ಇರುತ್ತೆ. ತಿನ್ನು ತಿನ್ನು ಅಂತಂದರೆ ಅವ್ರಿಗೊಂಥರ ಸಿಟ್ಟು ಬರೋದು, ಇಲ್ಲ ಕೋಪ ಬರೋದು, ಆ ಥರ ಏನೋ ಒಂಥರ ಚೆನ್ನಾಗಿರುತ್ತಪ್ಪ. ಇನ್ನು ಬೇಡ ಬೇಡ ಅಂತ ಇದ್ರು, ಸರಿ ಬಿಡು ನಾವೇ ತಿಂತೀವಿ ಅಂತ ಹೇಳ್ಬಿಟ್ಟು ಇನ್ನು ನಾವು ತಿಂತಾ ಇದ್ದೀವಿ. ಬಿಡು ಅವ್ರು ತಿಂದಿದ್ರೆ ಅಷ್ಟು ಹೋಯ್ತು ಅಂತ ಹೇಳ್ಬಿಟ್ಟು. ಹಿಂಗೆ ಇವರಂತಲ್ಲ ಯಾರೇ ಆಗಲಿ ಸ್ವಲ್ಪ ಪ್ರೋಟೀನ್ ಅಂಶ ಇದ್ದರೂ ಅಂತೂ ಕೂಡ ಸ್ವಲ್ಪ ಸರಿಯಾಗಿ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಬರೋಲ್ಲ ಕೆಲವ್ರಿಗೆ. ಅವರು ಟೇಸ್ಟ್ ಕಂಡುಹಿಡಿತಾ ಇರ್ತಾರೆ. ಟೇಸ್ಟ್ ಮೇಲೆ ಹೋದ್ರಂತೂ ಇನ್ನು ನಮ್ಗೆ ಯಾವ ಪ್ರೋಟೀನ್ ಅಂಶನೂ ಸಿಗೋದಿಲ್ಲ, ಇನ್ನು ಟೇಸ್ಟ್ಗೆ ಮರಳಾಗ್ಬಿಡ್ತೀವಿ. ಅದಕ್ಕೋಸ್ಕರ ಇನ್ನು ಲಡ್ಡೆಲ್ಲ ತಿಂದ್ವಿ. ಲಡ್ಡೆಲ್ಲ ತಿಂದು ಇನ್ನು ಮನೇಲಿ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಬಿಟ್ಟು ಇನ್ನು ಬಂದೆ ಇಲ್ಲಿಗೆ. ಪ್ರದೀಪ್ನವ್ರ ಮನೆ ಹತ್ರನೇ ಬಂದೆ, ಚಿಕ್ಕಮ್ಮರ ಮನೆ ಹತ್ರ. ಇಲ್ಲಿ ನೋಡಿ, ಕರಿಬೇವಿನ ಮರನ ಬೇವಿನ ಮರ ಥರ ಬೆಳೆಸ್ಬಿಟ್ಟಿದ್ದಾರೆ. ಈ ಮರ ಬಂದು ಒಂದು 22 ವರ್ಷ ಏನೋ ಆಯ್ತಂತೆ ಈ ಮರ ಹಾಕ್ಬಿಟ್ಟು, ಈ ಗಿಡ ಹಾಕ್ಬಿಟ್ಟು. ನೋಡಿ ಎಷ್ಟು ದೊಡ್ಡ ಮರ ಆಗಿದೆ ಇದು. ನಿಜವಾಗ್ಲೂ ಇದನ್ನು ನೋಡ್ತಾ ಇದ್ದರೆ, ಸಡನ್ನಾಗಿ ನೋಡಿದ್ರೆ ಇದು ಕರಿಬೇವಿನ ಮರ ಅಂತ ಅನ್ಸೋದಿಲ್ಲ, ಬೇವಿನ ಮರ ಏನೋ ಅಂತ ಅನಿಸುತ್ತೆ ದೂರದಿಂದ ನೋಡಿದ್ರೆ. ಅಷ್ಟು ದೊಡ್ಡ ಮರ ಆಗಿದೆ ಯಪ್ಪ, ಸಿಕ್ಕಾಪಟ್ಟೆ ಫ್ರೆಶ್ ಆಗಿದೆ ಫ್ರೆಂಡ್ಸ್ ಇದು. ಕರಿಬೇವಂತೂ ಒಂಚೂರು ಕೂಡ ಎಲ್ಲೆಲ್ಲೂ ಜೀಡ್ ಅನ್ನೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬೆಳೆದಿದೆ ಇದು. ನೋಡ್ತಾ ಇದ್ರೆ ಖುಷಿ ಅನಿಸುತ್ತೆ. ಅಂದರೆ ಇದು ಕೈ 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 ಪೈಗೆ ಸಿಗೋಲ್ಲ, ಇಲ್ಲ ಹತ್ತಲೇಬೇಕು, ಮರನ ಕಿತ್ಕೋಬೇಕು. ಒಳ್ಳೊಳ್ಳೇದಂದರೆ ಸ್ವಲ್ಪ ಮರ ಹತ್ತಿನೇ ಕಿತ್ಕೋಬೇಕು. ಇನ್ನು ಚಿಕ್ಕಮ್ಮ ಬಂದು ಆಶಾ ವರ್ಕರ್ ಅವರು ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಇದಕ್ಕೇನೆ. ಇಲ್ಲಿ ನೋಡಿ ಬುಡದಲ್ಲಿ ಮಾತ್ರ ಇಷ್ಟಿದೆ ಅಷ್ಟೇ, ಅಷ್ಟು ಬಿಟ್ಟರೆ ಅಂತೂ ಇನ್ನು ಮೇಲ್ಗಡೆನೇ ಹತ್ತಬೇಕು. ಇಲ್ಲ ಏನಾದರೂ ಒಂದು ಸ್ವಲ್ಪ ಉದ್ದನ ಕೋಲು ತೊಗೊಂಡ್ಬಿಟ್ಟು ಜೋಟಿ ಥರ ಮಾಡಿಕೊಂಡು ಅದರಲ್ಲಿ ಬಗ್ಸ್ಕೊಂಡು ಹಿಂಗೆ ಕಿತ್ಕೋಬೋದು. ಅಷ್ಟು ಬಿಟ್ಟರಂತೂ ಇನ್ನು ಕೈಗಂತೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಬೆಳೆದಿದೆ ಇದು. ಸರಿಯಾಗಿ ಫೋನಲ್ಲಿ ಇನ್ನೂ ಇಷ್ಟು ಕಾಣಿಸ್ತಾ ಇದೆ, ರಿಯಲಿ ನೋಡಿದ್ರಂತೂ ಎಷ್ಟು ದೊಡ್ಡ ಮರಪ್ಪ ಇದು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬೆಳೆದ್ಬಿಟ್ಟಿದೆ ಕರಿಬೇವಿನ ಗಿಡ. ಇನ್ನು ಸಿಕ್ಕಾಪಟ್ಟೆ ಗಿಡ ಇದೆ ಈ ಕಡೆ, ನಿಂಬೆಹಣ್ಣಿನ ಗಿಡ ಇದೆ, ಕನಕಾಂಬರ ಗಿಡ ಇದೆ, ಮತ್ತು ಸೀತಾಫಲ ಹಣ್ಣು, ಬಿಕ್ಕೆ ಹಣ್ಣಿನ ಗಿಡ, ಮಾವಿನ ಹಣ್ಣಿನ ಗಿಡ ಮತ್ತು ದಾಳಿಂಬೆ ಗಿಡ ಪ್ರತಿಯೊಂದು ಗಿಡನೂ ಹಾಕ್ಬಿಟ್ಟಿದ್ದಾರೆ. ಚೆನ್ನಾಗಿರುತ್ತಪ್ಪ ಈ ಥರ ಮನೆ ಹತ್ರ ಜಾಗ ಇದ್ರಂತೂ ಗಿಡಗಳು ಬೆಳ್ಸೋಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ಕಡೆ ಅಂತೂ ಸಖತ್ತು ಗಿಡ ಇದೆ ಬಿಡಿ. ಇನ್ನು ಚಳ್ಳಕೆರೆ ನಮ್ಮ ಆ ಕಡೆ ಸೈಡಂತೂ ಸ್ವಲ್ಪ ಬಯಲು ಪ್ರದೇಶ ಅಲ್ವಾ, ಅಷ್ಟೊಂದು ಗಿಡಗಳು ಏನಿಲ್ಲ. ಸ್ವಲ್ಪ ಜಾಗ ಇರೋರು ಮನೆ ಮುಂದೆ ಹಾಕ್ಕೊಂಡಿದ್ದಾರೆ, ಅಷ್ಟು ಬಿಟ್ಟರಂತೂ ಜಾಸ್ತಿ ಇಲ್ಲ. ಈ ಕಡೆ ಸ್ವಲ್ಪ ಫಾರೆಸ್ಟ್ ಜಾಸ್ತಿ ಇದೆ, ಎಲ್ಲೋದ್ರೂ ಕೂಡ ಗಿಡ ಗಿಡ ಮರ ಕಾಣಿಸ್ತಾ ಇರುತ್ತೆ. ಮತ್ತು ಕಣ್ಣಿಗೆಲ್ಲ ಸ್ವಲ್ಪ ಗುಡ್ಡ ಬೆಟ್ಟ ಎಲ್ಲ ಕಾಣಿಸ್ತಾ ಇರುತ್ತೆ. ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ನನಗಂತೂ ಈ ನೇಚರ್ ನೋಡಿದ್ರೆ ಬಿಟ್ಟೋಗೋಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಇಷ್ಟ ಆಗುತ್ತೆ ನನಗಂತೂ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದು ಗಿಡನೂ ಹಾಕಿದ್ದಾರೆ. ಇದು ಮನೆ ಹಿಂದೆ, ಹಳೆ ಮನೆ ಹಿಂದೆ ಇದು. ಇಲ್ಲಿ ನೋಡಿ ಕನಕಾಂಬರ ಗಿಡ ಹಾಕಿದ್ದಾರೆ. ಯಾವಾಗಂದ್ರೆ ಯಾವಾಗ ಎಲ್ಲಾದರೂ ಅರ್ಜೆಂಟ್ಗೆ ಹೋದ್ರಂತೂ ಹಿಂಗೆ ಹೂವು ಕಿತ್ಕೊಂಡ್ಬಿಟ್ಟು ಮುಡ್ಕೊಂಡು ಹೋಗ್ಬೋದು ಆರಾಮ್ಸೆ. ಇಲ್ಲಂತೂ ಹೂವಿನ ವ್ಯವಸ್ಥೆ ಕೂಡ ಇಲ್ಲ, ಹೂವನೂ ಸಿಗೋದಿಲ್ಲ ಇಲ್ಲಿ. ಹೂವು ಕೂಡ ಯಾರು ಮಾರ್ಕೊಂಡೇ ಬರೋದಿಲ್ಲ ಅಷ್ಟು ಇದು ಇಲ್ಲಿ. ಇನ್ನು ಈ ಥರ ಮನೆ ಮುಂದೆ ಬೆಳೆಸ್ಕೊಂಡ್ರಂತೂ ಎಲ್ಲಾದರೂ ಹೋದರೆ ಆರಾಮ್ಸೆ ಹೂವು ಮುಡ್ಕೊಂಡು ಹೋಗ್ಬೋದು. ಇದು ಮಲ್ಲಿಗೆ ಹೂವಿನ ಗಿಡ ನೋಡಿ. ಇಲ್ಲಿ ಬಂದು ದೇವಸ್ಥಾನ ಇದೆ ನಮ್ಮದು, ದ್ಯಾಮಜ್ಜಿ ದೇವಸ್ಥಾನ ಅಂತ, ಅಂದರೆ ದ್ಯಾಮಲಾಂಬ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇನ್ನು ಶುಕ್ರವಾರ ಮಂಗಳವಾರ ಏನೋ ಪೂಜೆ ಆಗ್ತಾನೆ ಇರುತ್ತೆ. ಚೆನ್ನಾಗಿದೆ. ಈ ಕಡೆ ಬಂದು ಗಣೇಶನ ದೇವಸ್ಥಾನ ಇದೆ. ಇದು ರೀಸೆಂಟಾಗಿ ಕಟ್ಸಿರೋದೊಂದು 2 ವರ್ಷ ಆಯ್ತು ಅನ್ಸುತ್ತೆ, 2 ವರ್ಷ 3 ವರ್ಷ ಆಯ್ತು ಅನ್ಸುತ್ತೆ ಇದು ರೀಸೆಂಟಾಗಿ ಕಟ್ಸಿರೋದು, ಓಪನ್ ಆಗಿರೋದು ಗಣೇಶನ ದೇವಸ್ಥಾನ. ಇನ್ನು ದ್ಯಾಮಜ್ಜಿ ದೇವಸ್ಥಾನ ಅಂತೂ ಇದ್ದೇ ಇದೆ. ಇನ್ನು ಆ ಕಡೆ ಸೈಡ್ ಬಂದುಬಿಟ್ಟು ಸ್ವಲ್ಪ ಕೆಲಸ ನಡೀತಾ ಇದೆ. ಯಾರಾದರೂ ಬಂದು ಉಳ್ಕೊಳ್ಳೋರಿಗೆ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಕಡೆ 2 ರೂಮ್ ಕಟ್ತಾ ಇದ್ದಾರೆ ಅನಿಸುತ್ತೆ. ಅದೆಲ್ಲ ಸಿಮೆಂಟ್ ಎಲ್ಲ ಒಡ್ಸಿದ್ದಾರೆ, ಆಗಲೇ ಕಟ್ಟಿಸ್ತಾ ಇದ್ದಾರೆ. ಅರ್ಧ ಕಟ್ಸ್ಬಿಟ್ಟು ಹಂಗೆ ಬಿಟ್ಟಿದ್ದಾರೆ. ಇನ್ನು ಈ ಕಡೆ ಬಂದುಬಿಟ್ಟು ಇದು ಕಿತ್ಲೆಹಣ್ಣಿನ ಗಿಡ, ಇದು ಗಜನಿಂಬೆ ಅಂತಲೂ ಹೇಳ್ತಾರಂತೆ ಇದಕ್ಕೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ದೊಡ್ಡದು ಬೆಳೆದ್ಬಿಟ್ಟಿದೆ. ಅಂದರೆ ಈ ಥರ ಗಿಡ ಎಲ್ಲ ಹಾಕ್ಕೊಂಡಾಗ ಭಾಳ ಹುಷಾರಾಗಿರ್ಬೇಕಪ್ಪ, ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕು. ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕಳೆ ಇದ್ದರೆ ಕಳೆ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಇಟ್ಕೋಬೇಕು. ಆ ಕಡೆ ಸೈಡ್ ಕೂಡ ತುಂಬ ಗಿಡಗಳೆಲ್ಲ ಬೆಳೆದಿದೆ. ಮತ್ತು ಮಕ್ಕಳಿರೋ ಮನೆ ಅಂತೂ ಇನ್ನು ಸ್ವಲ್ಪ ನೀಟಾಗೆ ಇಟ್ಕೋಬೇಕು. ಮತ್ತು ಏನಾದರೂ ಹುಳ ಹುಪ್ಪಳ ಓಡಾಡ್ಬಿಡ್ತವೆ, ಹೇಳೋದಕ್ಕಾಗೋದಿಲ್ಲ ಟೈಮ್ಗೆ. ಅದಕ್ಕೋಸ್ಕರ ಇನ್ನು ದಾಸವಾಳದ ಗಿಡ ಕೂಡ ಇತ್ತು. ಆ ದಾಸವಾಳ ಹೂವು ಅಂತೂ ಸಖತ್ತು ಬಿಡುತ್ತೆ, 5 ರೆಕ್ಕಿನ ಹೂವು ಚೆನ್ನಾಗಿ ಬಿಡುತ್ತೆ ಅದು. ಯಾವಾಗಲೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲಿಗೆ ಇಡ್ಬೋದು, ಅಷ್ಟು ಚೆನ್ನಾಗಿ ಬಿಡುತ್ತೆ ದಾಸವಾಳದ ಹೂವು. ಅದು ನಮ್ಮ ಮನೆ ಹತ್ರ ಕೂಡ ಇದೆ, ಅಲ್ಲಿ ತೋರಿಸಿಲ್ಲ ನಾನು, ಯಾವಾಗಾದ್ರೂ ನೆಕ್ಸ್ಟ್ ತೋರಿಸೋಣ ಅಂತೇಳ್ಬಿಟ್ಟು. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ಹೊಂಗೆ ಗಿಡ ಅಂತೂ ಎಷ್ಟು ಚೆನ್ನಾಗಿದೆ. ಸೀದಾ ಒಂದು ಚಪ್ರ ಕೂಡ, ಚಪ್ರ ಹಾಕೋದೇ ಬೇಕಿಲ್ಲ, ಅಷ್ಟೊಂದು ಚೆನ್ನಾಗಿ ಹಬ್ಕೊಂಡ್ಬಿಟ್ಟಿದೆ ಅದು. ಇನ್ನು ನೆರಳಂತೂ ಸಿಕ್ಕಾಪಟ್ಟೆ ನೆರಳು ಬರುತ್ತೆ. ಇನ್ನು ಬಿಸಿಲು ಬೇಸಿಗೆ ಕಾಲದಲ್ಲಂತೂ ಇಲ್ಲೆಲ್ಲ ಸ್ವಲ್ಪ ತಣ್ಣಗೆ ಚೆನ್ನಾಗಿ ಕುತ್ಕೋಬೋದು, ಅಷ್ಟು ಚೆನ್ನಾಗಿ ಬೆಳ್ಕೊಂಡ್ಬಿಟ್ಟಿದೆ ಫುಲ್ ಇದು. ಇನ್ನು ಬೆಳ್ದೆಣ್ಣಿನ ಗಿಡ ಇದೆ. ಆ ಬೆಳ್ದೆಣ್ಣಿನ ಗಿಡ ಅವ್ರ ಮನೆ ಆಪೋಸಿಟ್ ಇದೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ದೊಡ್ಡದಿದೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಮರ. ಅದು ಕಾಯಿ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಮೊಬೈಲಲ್ಲಿ ಕಾಯಿ ಕಾಣಿಸ್ತಾ ಇಲ್ಲ, ಚಿಕ್ಕ ಚಿಕ್ಕ ಕಾಯಿ ಥರ ಕಾಣಿಸ್ತಾ ಇದೆ. ಅಷ್ಟೊಂದು ಬಿಟ್ಟಿದೆ ಬೆಳ್ದೆಣ್ಣು. ಈ ಬೆಳ್ದೆಣ್ಣಂತೂ ಎಲ್ಲೂ ಸಿಗೋದಿಲ್ಲ, ಅಪರೂಪ ಆ ಕಡೆ ಸೈಡೆಲ್ಲ. ಇವನ್ನೆಲ್ಲ ಬೆಂಗಳೂರಲ್ಲೆಲ್ಲ ಕೂಡ ಮಾರ್ತಾ ಇರ್ತಾರೆ ದುಡ್ಡಿಗೆ, ತಗೊಂಡು ದುಡ್ಡಿಗೆ ತಿಂತಾ ಇರ್ತಾರೆ. ತುಂಬ ಒಳ್ಳೇದು ಇದು, ಶುಗರ್ಗೂ ಒಳ್ಳೇದು, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಏನಿಲ್ಲ ಅಂದ್ರೂ ಆರಾಮ್ಸೆ ತಿಂತಾನೆ ಇರ್ತಾರೆ ಈ ಕಡೆ ಸೈಡೆಲ್ಲ ಕೂಡ. ನಾನು ಅಷ್ಟೇ ಇಲ್ಲಿಗೆ ಬಂದ್ರಂತೂ ಬೆಳ್ದೆಣ್ಣಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ತೊಗೊಂಬರೋಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಒಂದು ಇತ್ತಂತ ಮನೆಯಲ್ಲಿ ಈ ಥರ ಇರುತ್ತೆ. ಅದರೊಳಗಡೆ ಬಂದುಬಿಟ್ಟು ಒಂಥರ ಕಲರಲ್ಲಿರುತ್ತೆ, ಸ್ವಲ್ಪ ಹುಳಿ ಇರುತ್ತೆ ಇದು. ಒಂದೊಂದು ಹಣ್ಣು ಸ್ವಲ್ಪ ಹುಳಿ ಬರುತ್ತೆ, ಒಂದೊಂದು ಸ್ವೀಟ್ ಬರುತ್ತೆ. ಇದಕ್ಕೆ ಬೆಲ್ಲ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಬೆಲ್ಲ ಹಾಕ್ಕೊಂಡು ಜ್ಯೂಸ್ ಮಾಡ್ಕೋಬೋದು, ಇಲ್ಲ ಸಕ್ಕರೆ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಂಗೇನೂ ಕೂಡ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಕೂಡ ಇದು. ಅವಾಗವಾಗ ಮಾಡ್ತಾ ಇರ್ತಾರೆ ಜ್ಯೂಸು, ನಮ್ಮ ಮನೇಲಿ ಸಮೇತ ಮಾಡ್ತಾ ಇರ್ತಾರೆ. ಇವರು ಕೂಡ ಅಷ್ಟೇ, ಯಾವಾಗಲೂ ಈ ಥರ ಹಣ್ಣು ಸಿಕ್ಕರಂತೂ ಮಿಸ್ ಮಾಡ್ಕೊಳ್ಳೋದಿಲ್ಲ, ಆರಾಮ್ಸೆ ತಿನ್ಕೊಂಡ್ಬಿಡ್ತಾರೆ. ಇಲ್ಲಿ ನೋಡಿ ಮರ ಎಷ್ಟು ದೊಡ್ಡದಿದೆ, ತುಂಬ ಅಪರೂಪ ಅಂತಲೇ ಹೇಳ್ಬೋದು. ಇದು ಮನೆ ಮುಂದೆನೇ ಸಿಗ್ತಾ ಇರುತ್ತೆ. ಇಲ್ಲ ಸ್ವಲ್ಪ ಹೊಲದಲ್ಲೆಲ್ಲ ಬೆಳೆದಿರುತ್ತೆ ಇದು. ಯಾವಾಗಾದ್ರೂ ಹೋದಾಗ ಆರಾಮಾಗಿ ತೊಗೊಂಬರ್ಬೋದು. ಈ ಥರ ಮೇಕೆ ಮೇಯ್ಸೋಕೆ ಹೋದಾಗ, ಇಲ್ಲ ಎಲ್ಲಾದರೂ ಈ ಥರ ಹೊಲದಲ್ಲೆಲ್ಲ ಹೋದಾಗ ಕೆಲಸ ಮಾಡೋದಕ್ಕೆ ತಗೊಬರ್ಬೋದು. ನೋಡಿ ಅಲ್ಲಿ ನಾನು ದಾಸವಾಳದ ಗಿಡ ತೋರಿಸಿದ್ನಲ್ವ, ಅದ್ರದ್ದೇ ನೋಡಿ ಇದು ಐದರೆಕ್ಕೆ ಹೂವು ಎಷ್ಟು ಅಗಲವಾಗಿ ಅರಳುತ್ತಂದರೆ ಚೆನ್ನಾಗಿರುತ್ತೆ ಹೂವು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಈ ಹೂವು ಇಟ್ಬಿಟ್ರಂತೂ ಎಷ್ಟು ಕಳೆ ಬರುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ ತುಂಬ ಅಷ್ಟು ಚೆನ್ನಾಗಿ ಬಿಡುತ್ತೆ ಹೂವು. ಅಲ್ಲಿ ಅತ್ತೆರ ಮನೇಲಿ ಅಷ್ಟು ನೋಡಿ ಮಲ್ಲಿಗೆ ಹೂವು ಎಲ್ಲ ಕಿತ್ಕೊಂಬಂದು ಬಾಗಿಲಿಗೆ ಹಾಕಿದ್ದಾರೆ. ಇನ್ನು ಅಲ್ಲೆಲ್ಲ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಇನ್ನು ಇವಾಗ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಸ್ವಲ್ಪ ಪಾತ್ರೆ ಎಲ್ಲ ಇದ್ದು, ಇನ್ನು ಸಂಜೆ ಟೈಮ್ ಆಯ್ತಲ್ವ, ಅದಕ್ಕೋಸ್ಕರ ಇನ್ನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇಲ್ಲಿ ಇಷ್ಟೇ ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅದು ನಮ್ಮ ಮನೆ. ಅಂದರೆ ತುಂಬ ಹಳೆ ಮನೆ ಫ್ರೆಂಡ್ಸ್ ನಮ್ಮದು, ಸಿಕ್ಕಾಪಟ್ಟೆ ಹಳೆ ಮನೆ ಅದು. ಮತ್ತೆ ಜಾಸ್ತಿ ಮಳೆ ಬಂದರೆ ಬಿದ್ದೋಗೋ ಚಾನ್ಸ್ ಕೂಡ ತುಂಬ ಇದೆ ಆ ಮನೆ. ಅದಕ್ಕೆ ಸ್ವಲ್ಪ ಮುಂದ್ಗಡೆ ಚಪ್ರ ಅದರಲ್ಲೇ ನಾವು ಇರ್ತೀವಿ, ಒಳಗಡೆ ಅಂತೂ ಹೋಗೋದಿಲ್ಲ, ನಾವು ಒಳಗಡೆ ಮಲಗೋದಿಲ್ಲ, ಹೊರಗಡೆನೇ ಇರೋದು. ಇಲ್ಲಿ ಬಾಳೆ ಗಿಡ ಇದೆ. ಈ ಕಡೆ ಸೈಡ್ ಬಂದುಬಿಟ್ಟು ಬಿಕ್ಕೆಣ್ಣಂತೂ ಸಿಕ್ಕಾಪಟ್ಟೆ ಬಿಕ್ಕೆಣ್ಣು ಬಿಟ್ಟಿದೆ. ಫುಲ್ಲು ಮೀಡಿಯಮ್ ಸೈಜ್ ಇದೆ ಎಲ್ಲ ಕೂಡ, ಯಾವ ಕೂಡ ಸ್ವಲ್ಪ ಸರಿಯಾಗಿ ದೊಡ್ಡವೇ ಆಗ್ತಾಯಿಲ್ಲ. ಬೇಗ ತಿನ್ನೋಣ ಅಂತಂದರೆ ಎಲ್ಲ ಕೂಡ ಚಿಕ್ಕ ಚಿಕ್ಕ ಕಾಯಿ ಇನ್ನೂ. ಅದಕ್ಕೆ ಇನ್ನು ಯಾವಾಗ ದೊಡ್ಡವಾಗ್ತಾವಂತ ವೇಟ್ ಮಾಡ್ತಾಯಿದ್ದೀವಿ ನಾವಂತೂ. ಫ್ರೆಂಡ್ಸ್, ವೀಡಿಯೋಸ್ ಅಂತೂ ತುಂಬ ವೀಡಿಯೋಸ್ ಇದ್ದಾವೆ, ಡೈಲಿ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ, ಬಟ್ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆ ಪ್ರಾಬ್ಲಮ್ ಏನಂದರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ತುಂಬ ಇದೆ. ಇದು ಜಿಯೋ ನೆಟ್ವರ್ಕ್ ಅಂತೂ ಇಲ್ಲಿ ಸಿಗ್ತಾನೇ ಇಲ್ಲ ಮನೆಯಲ್ಲಿ. ಮನೆ ಹತ್ರ ಕೂಡ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊರಗಡೆ ಹೋದರೂ ಕೂಡ ಎಲ್ಲೆಲ್ಲೂ ಕೂಡ ಸಿಗ್ತಾ ಇಲ್ಲ. ಇನ್ನು ಮನೇಲಿದ್ರಂತೂ ಫುಲ್ಲು ಹೋಗೇ ಬಿಡುತ್ತೆ, ನೆಟ್ವರ್ಕೇ ಇರೋದಿಲ್ಲ, ಅಷ್ಟು ಪ್ರಾಬ್ಲಮ್ ಇದೆ. ನಾನೇನಾದರೂ ವೀಡಿಯೋ ಅಪ್ಲೋಡ್ ಮಾಡಬೇಕಂತಂದರೆ ತೋಟಕ್ಕೆ ಹೋಗ್ತೀನಲ್ವ, ಆವಾಗಲೇ ಮಾಡಬೇಕಾಗುತ್ತೆ. ಇನ್ನು ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಇನ್ನು ಅಲ್ಲಿ ಕೂಡ ಸ್ವಲ್ಪ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ ನನಗೆ. ಅದಕ್ಕೋಸ್ಕರ ವೀಡಿಯೋಸ್ ಎಲ್ಲ ಸ್ವಲ್ಪ ಲೇಟ್ ಆಗ್ತಾಯಿದೆ, ಏನು ಅನ್ಕೋಬೇಡಿ. ನನಗೂ ಆಸೆ ಡೈಲಿ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ಬೇಕಂತೇಳ್ಬಿಟ್ಟು, ಆದರೆ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಅಂದರೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಡೈಲಿ ಕೂಡ ವೀಡಿಯೋಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಟೈಮ್ ಸಿಕ್ಕಾಗೆಲ್ಲ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಅಷ್ಟೇ. ಇಲ್ಲಿ ಬಂದುಬಿಟ್ಟು ಕೋಳಿ ಹುಂಜ ನೋಡಿ, ಇದು ನಮ್ಮದೇ ಹುಂಜ. ಆ ಕೋಳಿಗಳು ಕೂಡ ಸುಮಾರು ಕೋಳಿ ಇದ್ದಾವೆ. ಇನ್ನು ನಮ್ಮ ಮಾವ ಬಂದುಬಿಟ್ಟು ಬಂದಿದ್ದಾರೆ ಊರಿಗೆ, ಕೊಯ್ಯೋಣ ಅಂತ ಇದ್ದಾರೆ, ಗೊತ್ತಿಲ್ಲ ಕೊಯ್ತಾರೆ ಇಲ್ಲ ಅನ್ನೋದು.
ಹುಂಜ ಮಾತ್ರ ಚೆನ್ನಾಗಿದೆ, ಚೆನ್ನಾಗಿ ಬೆಳೆಸ್ತಾರೆ ನಮ್ಮ ಮಾವ. ಅಕ್ಕಿ, ಅನ್ನ, ಮುದ್ದೆ ಏನಾದರೂ ಸ್ವಲ್ಪ ಉಳ್ದಿರೋದೆಲ್ಲ ಕೂಡ ಆರಾಮಾಗಿ ಆ ಕೋಳಿಗೆ ಹಾಕ್ಕೊಂಡು ಚೆನ್ನಾಗಿ ಮೇಯಿಸ್ತಾ ಇರ್ತಾರೆ. ಇನ್ನು ಸಂಜೆ ಆಯಿತು ಫ್ರೆಂಡ್ಸ್. ಸಂಜೆ ಆದಮೇಲೆ ಇನ್ನು ಟೀ ಗೊತ್ತಲ್ವ, ನನಗೆ ಕಂಪಲ್ಸರಿ ಟೀ ಬೇಕೇ ಬೇಕು. ಇಲ್ಲಿಗೆ ಬಂದಾಗಿಂದಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಟೀ ಕುಡಿಯೋದು. ಇನ್ನು ನಾನು ಬೆಳಗ್ಗೆ ಬರೋಷ್ಟೊತ್ತಿಗೆ ಒಂದು 8:30 9 ಗಂಟೆ ಆಗಿರುತ್ತೆ. ಅಷ್ಟೊತ್ತಿಗೆ ಅಡುಗೆನೇ ಆಗಿರುತ್ತೆ ಮನೆಗೆ ಬರೋಷ್ಟೊತ್ತಿಗೆ. ಇನ್ನು ಅವಾಗಂತೂ ಟೀ ಕುಡಿಯೋದಕ್ಕಾಗೋದಿಲ್ಲ, ಬಿಡಪ್ಪ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡಿಬಿಡೋಣ ಅಂತ ಅನಿಸ್ಬಿಡುತ್ತೆ. ಇನ್ನು ಮಧ್ಯಾಹ್ನ ಟೈಮ್ ಹತ್ರ ಎಲ್ಲ ಗ್ಯಾಪ್ ಇರುತ್ತೆ, ಅಲ್ಲಿ ಕೂಡ ಕುಡಿಯೋದಕ್ಕಾಗೋದಿಲ್ಲ. ಇನ್ನು ಆ ಥರ ಯಾವಾಗಲೂ ಟೈಮ್ ಸಿಕ್ಕಾಗ ಮಾತ್ರ ಸ್ವಲ್ಪ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಇಲ್ಲಿ ಬಂದು ಪವಿತ್ರ ಬಟ್ಟೆ ಎಲ್ಲ ತೆಗಿತಾ ಇದ್ದಾಳೆ ಮಕ್ಕಳಿಗೆ. ಅದೇ ಇನ್ನು ಲಕ್ಕೆನಹಳ್ಳಿಗೆ ಹೋಗ್ಬೇಕು ಇವತ್ತು ಕೂಡ. ಏನಂದರೆ ಇವತ್ತು ನಮ್ಮ ಅತ್ತೆ ಇದ್ದಾರಲ್ವ, ಅತ್ತೆ ತಂಗಿ, ಸ್ವಂತ ತಂಗಿ, ಚಿಕ್ಕ ಅತ್ತೆ ಆಗಬೇಕು ನಮಗೆ. ಚಿಕ್ಕ ಅತ್ತೆ ಬಂದು ಇವತ್ತು ಹರಸೇವೆ ಮಾಡಿಸ್ತಾ ಇದ್ದಾರೆ ಅಲ್ಲಿ ಲಕ್ಕೆನಹಳ್ಳಿಯಲ್ಲಿ ಭೂತಪ್ಪನ ದೇವಸ್ಥಾನದ ಹತ್ರ. ಅದಕ್ಕೆ ಇನ್ನು ಹೋಗಲೇಬೇಕಾಗುತ್ತೆ ಕಂಪಲ್ಸರಿ. ಇನ್ನು ಅದಕ್ಕೋಸ್ಕರ ಇನ್ನು ಮಕ್ಕಳೆಲ್ಲ ರೆಡಿ ಮಾಡಿದ್ವಿ. ಇನ್ನು ನಮ್ಮ ಗುಂಡು ಕೂಡ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸಿದ್ವಿ. ಅವ್ನು ಆಟೋದಲ್ಲಿ ಕುತ್ಕೊಂಡು ಆರಾಮ್ಸೆ ಆಟ ಆಡ್ತಾ ಇದ್ದ. ಇನ್ನು ಧನುನ ಅವನ್ನೆಲ್ಲ ರೆಡಿ ಮಾಡ್ತಾ ಇದ್ದಾಳೆ ಪವಿತ್ರ ಬಂದು. ಅವ್ರಿಗೆಲ್ಲರಿಗೂ ಕೂಡ ಸ್ವಲ್ಪ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಸ್ತಿದ್ದಾಳೆ. ಇನ್ನು ನಾವು ಕೂಡ ಒಬ್ಬೊಬ್ಬರು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಫಸ್ಟು ಮಕ್ಕಳ ರೆಡಿ ಮಾಡಿ ಬಿಟ್ಬಿಟ್ರೆ ಆರಾಮಾಗಿ ಅಜ್ಜಿ ತಾತ ನೋಡ್ಕೊತಾ ಇರ್ತಾರೆ. ಆಮೇಲೆ ನಾವು ನಿಧಾನಕ್ಕೆ ರೆಡಿ ಆಗ್ಬೋದು ಅಂತ ಹೇಳಿ ಫಸ್ಟ್ ಅವ್ರನ್ನ ರೆಡಿ ಮಾಡಿಸ್ತಾ ಇದ್ದೀವಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನದ ಹತ್ರ ಎಲ್ಲನೂ. ಇನ್ನು ಈ ಥರ ಹಳ್ಳಿ ಕಡೆಯಲ್ಲಿ ಹರಸೇವೆ ಅಂತ ಕೈ ಮುಕ್ಕೊಂಡಿರ್ತಾರೆ. ಮತ್ತು ಕೆಲವರು ಸ್ವಲ್ಪ ಭಕ್ತಿ ಜಾಸ್ತಿ ಆ ಥರ ಇರೋರೆಲ್ಲ ನಾವು ಮಾಡಿಸೋಣ, ನಾವು ಇದು ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಜನಕ್ಕೆ ಅನ್ನನಾದರೂ ನಾವು ಹಾಕ್ತೀವಲ್ಲ ಅನ್ನೋ ಒಂದು ಮೈಂಡ್ಸೆಟ್ ಇರೋರು ಕೂಡ ಈ ಥರ ಇದು ಮಾಡ್ತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡೆ ಅನ್ನಕ್ಕಿಟ್ಟಿದ್ದೆ. ಇನ್ನು ಅತ್ತೆ ಮಾವಂತೂ ಬರೋದಿಲ್ಲ, ಇನ್ನು ನಾವೇ ಹೋಗ್ತಾ ಇರೋದ್ರಿಂದ ಇನ್ನು ನಮ್ಮ ಮನೆಯವ್ರು ಕೂಡ ಬರೋದಿಲ್ಲ ಅಂತಂದರು. ಇನ್ನು ಅವ್ರಿಗೂ ಕೂಡ ಬಾಕ್ಸ್ ಕೊಡಬೇಕಲ್ಲ ಸಾಯಂಕಾಲಕ್ಕೆ, ಅದಕ್ಕೋಸ್ಕರ ಬೆಳಗ್ಗೆ ಸಾಂಬಾರಿತ್ತು. ಇನ್ನು ಸಾಂಬಾರು ಜೊತೆಗೆ ಸ್ವಲ್ಪ ಅನ್ನ ಕೂಡ ಮಾಡಿಟ್ಟೆ, ತಿನ್ಕೊತಾರಂತ ಹೇಳ್ಬಿಟ್ಟು. ಇನ್ನು ನಾವು ಅಲ್ಲಿ ಹೋಗಿ ಊಟ ಮಾಡ್ತೀವಲ್ವ, ಇನ್ನು ನಮಗೇನು ಅಡುಗೆ ಬೇಕಾಗಿರಲ್ಲ, ಅಲ್ಲೇ ಊಟ ಮಾಡ್ಕೊಂಬರ್ತೀವಿ ಅಂತ ಹೇಳಿ ಇನ್ನು 3 ಜನಕ್ಕೆ ಮಾತ್ರ ಒಂದು ಸ್ವಲ್ಪ ಅನ್ನ ಇಟ್ಟು, ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರು ಕೂಡ ಇತ್ತು. ಇನ್ನು ಎಲ್ಲ ಕೂಡ ಮನೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅವ್ರಿಗೆ ಏನೇನು ಬೇಕೆಲ್ಲ ನೋಡಿ ಇಟ್ಬಿಟ್ಟು ನಾವು ಬರ್ತಾಯಿದ್ದೀವಿ, ಅಂದರೆ ಹೋಗ್ತಾಯಿದ್ದೀವಿ ದೇವಸ್ಥಾನದ ಹತ್ರ. ಇನ್ನು ಚಿಕ್ಕಮ್ಮ ಕೂಡ ಕೆಲಸ ಮುಗಿಸ್ಕೊಂಡು ಅವರು ಕೂಡ ಬಂದರು. ಇನ್ನು ಅವ್ರನ್ನೂ ಹಂಗೆ ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಗಾಳಿ, ಇನ್ನು ಆಟೋದಲ್ಲಿ ಹೋಗೋದ್ರಿಂದ ಸಖತ್ತು ಗಾಳಿ ಅನಿಸ್ತಾ ಇರುತ್ತೆ. ಇನ್ನು ಅದಕ್ಕೋಸ್ಕರ ಮಕ್ಕಳಿಗೆ ನಮ್ಮ ಅಂದರೆ ಯೋಶಿತ ಸ್ವಲ್ಪ ಚಿಕ್ಕೋಳಲ್ಲ, ಜಾಸ್ತಿ ಗಾಳಿ ಆಗೋದಿಲ್ಲಲ್ವ. ಇನ್ನು ಒಂದು ಚಿಕ್ಕದು ಬೆಡ್ಶೀಟ್ ಇತ್ತು, ಬೆಡ್ಶೀಟ್ ಕೂಡ ತೊಗೊಂಡು ಹೋಗ್ತಾ ಇರ್ತೀವಿ ನಾವು ಎಲ್ಲಿಗಾದ್ರೂ ಹೋಗಲಿ. ಇನ್ನು ಆಟೋದ್ರಲ್ಲೇ ಹೋಗೋದ್ರಿಂದ ಮಕ್ಳಿಗೆ ಏನೇನು ಸೇಫ್ಟಿ ಬೇಕೋ ಅದೆಲ್ಲ ಕೂಡ ಮಿಸ್ ಮಾಡದೆ ತೊಗೊಂಡು ಹೋಗ್ತಾ ಇರ್ತೀವಿ. ಇನ್ನು ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬಂದಮೇಲೆ ಇನ್ನು ಸುಮಾರು ಜನ ಬಂದಿದ್ದರು, ಅಂದರೆ ಬರ್ತಾಯಿದ್ರು. ಟೈಮಿಂಗ್ಸ್ ಬಂದು ಒಂದು 7:30ಯಿಂದ ತುಂಬ ಜನ ಸ್ಟಾರ್ಟ್ ಆಗ್ತಾರೆ. ಇನ್ನು ಇಲ್ಲಿ ಪೂಜೆ ಎಲ್ಲ ನಡೀತಾ ಇರುತ್ತಲ್ವ, ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಜನ ಬರ್ತಾ ಇರ್ತಾರೆ. ಇವರೇ ನಮ್ಮ ಅತ್ತೆ, ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡಿದ್ರಲ್ವ, ಅವರೇ ನಮ್ಮ ಚಿಕ್ಕ ಅತ್ತೆ. ಅಂದರೆ ನಮ್ಮ ಅತ್ತೆ ಇದ್ದಾರಲ್ವ ಸ್ವಂತ, ಅವ್ರ ತಂಗಿ. ಅವರು ಕೂಡ ಬಂದು ಆಗಲೇ ಪೂಜೆಗೆಲ್ಲ ಏನೇನು ಬೇಕೆಲ್ಲ ಕೊಟ್ಬಿಟ್ಟು ಇನ್ನು ಕುತ್ಕೊಂಡಿದ್ರು. ಇನ್ನು ನಾವು ಹೋಗ್ಬಿಟ್ಟು ಇನ್ನು ಮಾತಾಡಿಸ್ಕೊಂಡು ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಇನ್ನು ದೇವ್ರದ್ದು ಅದು ಪರದೆ ತೆಗ್ದಿರಲಿಲ್ಲ.
ಇನ್ನು ಪೂಜೆ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು ಅವಾಗ ತಾನೇ. ಇನ್ನು ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಸುಮಾರು ಜನ ಬಂದಿದ್ದರು ಫ್ರೆಂಡ್ಸ್. ಇನ್ನು ಇಲ್ಲಿ ಬಂದುಬಿಟ್ಟು ಇನ್ನು ಫಸ್ಟ್ನೇ ಪಂಕ್ತಿಲಿ ತುಂಬ ಜನ ಕುತ್ಕೊಂಡಿದ್ದಾರೆ. ಇನ್ನು ನಾವು ಬಂದು ಸೆಕೆಂಡ್ ಪಂಕ್ತಿಯಲ್ಲಿ ಕುತ್ಕೊಂಡ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಸುಮಾರು ಜನ ಈ ಫಸ್ಟ್ನೇ ಪಂಕ್ತಿಗೆ ಯಾವ ಥರ ಕುತ್ಕೊತಾರೆ, ಎರಡನೇ ಪಂಕ್ತಿಗೆ ಕೂಡ ಅದೇ ಜನನೇ ಕುತ್ಕೊಳ್ತಾ ಇರ್ತಾರೆ. ಒಟ್ಟು ಒಂದು 9 ಗಂಟೆ 9:30ವರೆಗೂ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ, ಪ್ರಸಾದ ವ್ಯವಸ್ಥೆ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ಚಿಕ್ಕತ್ತದ ಇವತ್ತು ಇದಿರೋದ್ರಿಂದ ಅವ್ರ ಹತ್ರನೇ ಸ್ವಲ್ಪ ಹೊತ್ತು ಇದ್ಬಿಟ್ಟು ಎಲ್ಲ ನೋಡಿಕೊಂಡು ಇನ್ನು ಮನೆಗೆ ವಾಪಸ್ ಹೋಗೋಣ ಅಂತೇಳ್ಬಿಟ್ಟು ಇನ್ನು ಹೊರಟಿದ್ವಿ, ಊಟ ಎಲ್ಲ ಮಾಡ್ಕೊಂಬಿಟ್ಟು. ಫ್ರೆಂಡ್ಸ್, ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ.